ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ kala Anil. ಸ್ನೇಹಿತರೆ, ಇವತ್ತು ನಾವು ಬಡವರು ಮತ್ತು ಶ್ರೀಮಂತರು ಅಂದರೆ ದುಡ್ಡಿರೋರು ಮತ್ತು ದುಡ್ಡು ಇಲ್ಲದೆ ಇರೋರ ಬಗ್ಗೆ ಒಂದು ನಾಲ್ಕು ಮಾತನ್ನ ಆಡೋಣ ಅಂತ ಇಷ್ಟಪಟ್ಟಿದ್ದೀನಿ. ಮೊದಲಿಗೆ ಶ್ರೀಮಂತರು ಅಂತಂದರೆ ಯಾರು? ದುಡ್ಡಿರೋರು. ಬಡವರು ಅಂದರೆ ದುಡ್ಡು ಇಲ್ದಿರೋರು. ಶ್ರೀಮಂತರು ಅಂದರೆ ನನ್ನ ವಿಷಯ ವಿಚಾರಕ್ಕೆ ಬಂದಾಗ ಕೈ ಕಾಲು ಅಂಗಾಂಗಗಳೆಲ್ಲ ಕರೆಕ್ಟಾಗಿರೋನೇ ಶ್ರೀಮಂತ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ನಮ್ಮ ಸೊಸೈಟಿ ಹಂಗೆ ಹಾಗೆ ಒಪ್ಪೋದಿಲ್ಲ. ದುಡ್ಡಿದ್ರೆ ಮಾತ್ರ ಶ್ರೀಮಂತ, ದುಡ್ಡಿಲ್ದಿದ್ರೆ ಬಡವ. ಸೊ ಬಡವ ಯಾವುದೇ ಒಂದು ಕೆಲಸಗಳಿಗೆ ಹೋದಾಗ ಏನೆಲ್ಲ ಅನ್ಯಾಯಗಳು ನಡೆಯುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಒಂದೆರಡು ಮಾತುಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಕ್ಸಾಂಪಲ್ಗೆ ಈಗ ಬ್ಯಾಂಕ್ಗಳಲ್ಲಿ ಏನಾದರೂ ಒಂದು ಕೆಲಸಕ್ಕೆ ಅಂತ ಹೋಗ್ತಾರೆ, ಶ್ರೀಮಂತ ಹೋದ ತಕ್ಷಣ ಮಾಡಿಕೊಡ್ತಾರೆ ದುಡ್ಡಿರೋನು ಹೋದಾಗ. ಆದರೆ ಬಡವ ಆದರೆ ಕ್ಯೂವಲ್ಲಿ ನಿಲ್ಲಬೇಕಾಗುತ್ತೆ. ಸೊ ಅದೇ ಥರ ಮತ್ತು ಏನಾದರೂ ಡಾಕ್ಯುಮೆಂಟ್ ಕರೆಕ್ಷನ್ಸ್ಗೆ ಗೌರ್ಮೆಂಟ್ ಆಫೀಸ್ಗಳಲ್ಲಿ ಹೋದಾಗೂ ಅಷ್ಟೇ, ಈ ದುಡ್ಡು ಇಲ್ದಿರೋನು ಹೋದಾಗ ನಾಳೆ ಬಾ, ನಾಳೆದ್ದು ಬಾ, ಈ ಥರ ಎಲ್ಲ ಕೇಳಿ ಹೇಳಿ ಕಳಿಸ್ತಾರೆ. ಇಲ್ಲ ದುಡ್ಡು ಬಿಚ್ಚಿ ಅಂತ ಹೇಳ್ತಾರೆ. ಆದರೆ ಶ್ರೀಮಂತ ಕೂತ್ಕೊಂಡ ಜಾಗದಿಂದ ಒಂದು ಫೋನ್ ಕಾಲ್ ಹೊಡೆದ್ರೆ ಸಾಕು, ಅವನ ಕೆಲಸಗಳೆಲ್ಲ ಕಂಪ್ಲೀಟ್ ಆಗುತ್ತೆ. ಸೊ ದುಡ್ಡಿರೋನ್ಗೂ ಇಲ್ದಿರೋ ವ್ಯತ್ಯಾಸ ಇದೊಂದು. ಆಮೇಲೆ ತೆರಿಗೆ, ತೆರಿಗೆ ಅಂದರೆ ಈಗ ಟೋಲ್ ಫ್ರೀ ಎಕ್ಸಾಂಪಲ್ಸ್ ಒಂದು ಕಾರು ಬೈಕು ಏನರಲ್ಲಾದರೂ ಹೋಗ್ತಾರಲ್ವ, ಟೂ ವೀಲರಲ್ಲ, ಸೊ ಫೋರ್ ವೀಲರ್ಸಲ್ಲಿ ಹೋದಾಗ ಟ್ಯಾಕ್ಸ್ ಕಟ್ಟಬೇಕು. ಆದರೆ ಶ್ರೀಮಂತ ದುಡ್ಡಿರೋನು ಏನು ಮಾಡ್ತಾನೆ ಗೊತ್ತಾ? ಇನ್ಫ್ಲೂಯೆನ್ಸ್ಗಳನ್ನ ಯೂಸ್ ಮಾಡ್ಕೋತಾನೆ. ನಾವು ವಿ ಐ ಪಿ, ನಾವು ಅವ್ರ ಕಡೆ ಇವ್ರ ಕಡೆ ಅಂತೇಳಿ ಹೋಗ್ತಾ ಇರ್ತಾನೆ, ಅವ್ನು ಕಟ್ಟೋದಿಲ್ಲ. ಆದರೆ ಬಡವ ಹಾಗಲ್ಲ ಗುರು, ನಿಯತ್ತಿನ ಮನುಷ್ಯ. ಅವನು ಎಷ್ಟು ಚೆನ್ನಾಗಿ ಯಾವ ಇನ್ಫ್ಲೂಯೆನ್ಸ್ನು ಗೊತ್ತಿದ್ರು ಕೂಡ ಬಳಸ್ಕೊಳ್ಳಲ್ಲ ಅವನು, ನಿಯತ್ತಾಗಿ ಟ್ಯಾಕ್ಸ್ ಕಟ್ಟಿ ಹೋಗ್ತಾನೆ. ಆದರೆ ನ್ಯಾಯ ಎಲ್ಲಿದೆ? ದೇವಸ್ಥಾನಗಳಲ್ಲಿ ತಗೊಳ್ಳಿ, ದೇವಸ್ಥಾನಗಳಲ್ಲಿ ಕೂಡ ಅದೇ ಥರನೇ. ಫಸ್ಟು ದುಡ್ಡಿರೋರು ಹೋದರೆ ಬೇಗ ದರ್ಶನ, ವಿ ಐ ಪಿ ದರ್ಶನ, ಅದು ಬರೆದ್ಬಿಟ್ಟಿರ್ತಾರೆ ವಿ ಐ ಪಿ ದರ್ಶನ ಅಂತ ಹೇಳ್ಬಿಡ್ತಾರೆ. ಈ ಥರ ಎಲ್ಲ ಮಾಡ್ತಾ ಇದ್ದಾರಲ್ಲ, ಸೊ ಇದಕ್ಕೆಲ್ಲ ಧ್ವನಿ ಎತ್ತಬೇಕು ಅನ್ನೋದೇ ನನ್ನ ಸಂದೇಶ. ನೀವೇನಂತೀರಾ? ನಿಮ್ಗೇನು ಅನಿಸುತ್ತೆ? ಬಡವ ಬಡವನಾಗಿರಬಾರ್ದಲ್ವಾ? ಕಾಮೆಂಟ್ ಮಾಡಿ.